ನಮಸ್ಕಾರ ಪೋಷಕರೇ, ಒಂದು ಹೃದಯ ವಿದ್ರಾವಕ ಘಟನೆಯನ್ನು ನಿಮಗೆ ಈಗ ತಿಳಿಸಲು ಇಚ್ಛೆಪಡ್ತೀನಿ. ರಾಮನಗರದ ಒಡೆಯರಳ್ಳಿ ಗ್ರಾಮದಲ್ಲಿ ಒಂದು ಮಗು ವಠಾರದಲ್ಲಿರ್ಬೇಕಾದ್ರೆ ಬೀದಿ ನಾಯಿ ಒಂದು ಆ ಮಗುವಿನ ಮೇಲೆ ರಾತ್ರಿಯ ಸಮಯದಲ್ಲಿ ತಾಯಿ ತಂದೆ ಇಲ್ಲದ ಸಂದರ್ಭದಲ್ಲಿ ದಾಳಿ ಮಾಡಿದೆ. ಇದರಿಂದ ಆ ನಾಯಿ ಮಗುವಿನ ಹಣೆ, ಕಣ್ಣು ಮತ್ತು ನಾಲಿಗೆಯನ್ನು ಕಡಿದಿದೆ. ಇದರಿಂದ ಮಗು ಮಾತನಾಡಲು ಸಾಧ್ಯವಾಗುತ್ತಿಲ್ಲ. ಈಗ ಪ್ರಸ್ತುತ ಮಗು ಇಂದಿರಾ ಗಾಂಧಿ ಹಾಸ್ಪಿಟ್ಲಲ್ಲಿ ಚಿಕಿತ್ಸೆಯನ್ನು ಪಡೆಯುತ್ತಿದೆ. ದಯವಿಟ್ಟು ನಿಮ್ಮ ಮಕ್ಕಳ ಬಗ್ಗೆ ಎಚ್ಚರಿಕೆ ಇರಲಿ. ಚಿಕ್ಕ ಮಕ್ಕಳನ್ನು ನೀವು ಬಾಗಿಲು ತೆರೆದು ಅಥವಾ ಯಾರೂ ಇಲ್ಲದ ಸಮಯದಲ್ಲಿ ಬಿಟ್ಟು ಹೋಗಬೇಡಿ ಒಂಟೊಂಟಿಯಾಗಿ. ಮತ್ತು ಹೊರಗಡೆನೂ ಅಷ್ಟೇ ಒಂಟೊಂಟಿಯಾಗಿ ಮಕ್ಕಳನ್ನು ಬಿಡಬೇಡಿ. ಯಾಕೆಂದರೆ ಈ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ. ಇದರಿಂದ ಆ ಏನೂ ಅರಿಯದ ಮಕ್ಕಳ ಮೇಲೆ ಅದು ದೈಹಿಕ ಮಾನಸಿಕ ಹಲ್ಲೆ. ಪಾಪ ಆ ಮಗು ಎಷ್ಟು ಸಂಕಟ ಪಡ್ತಾ ಇದೆಯೋ. ನಿಮ್ಮ ಎಚ್ಚರಿಕೆ ನಿಮ್ಮ ಕೈಯಲ್ಲಿರಲಿ, ನಿಮ್ಮ ಮನಸ್ಸಿನಲ್ಲಿರಲಿ ಅಂತ ಹೇಳಿ ನಾನು ಕೇಳಿಕೊಳ್ತೇನೆ.